ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ಕೀರ್ತಿ. ಬನ್ನಿ, ಇವಾಗ ಬೆಳಗ್ಗೆನ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಮೊದಲಿಗೆ ಬ್ರೂ ಮಾಡ್ಕೊಂಡ, ಅಂದರೆ ಕಾಫಿ ಮಾಡ್ಕೊಂಡ ಕುಡಿಬೇಕಂತ ಹೇಳಿ ಇಲ್ಲಿ ಕಾಫಿ ಮಾಡೋಕೆ ರೆಡಿ ಮಾಡಕತ್ತೀನಿ. ಹಂಗೆ ಇಲ್ಲಿ ನಾನು ಇನ್ನು ಮದ್ವೆದ ಮೂರ ದಿನ ಉಳೀತು, ಅದ್ರದ್ದು ಪ್ರಿಪ್ರೇಷನ್ ತುಂಬಾ ಜೋರಿದೆ ನಮ್ಮ ಮನೆ ಒಳಗೆ. ಹಾಗೆ ನನ್ನ ಚಾನಲ್ಲ ಯಾರು ನೋಡಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡ ನೋಡಿರಿ. ನಮಗೆ ಮೊದಲಿಗೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಮತ್ತು ಇಲ್ಲಿ ಮತ್ತು ಇಲ್ಲಿ ನಾವು ಹಂದರ ಬುತ್ತಿ ಅಂತ ಹೆಣ್ಣಿನ ಮನೆಯವರು ಗಂಡಿನ ಮನೆಗೆ ಕೊಡ್ತಾರೆ, ಅದನ್ನು ರೆಡಿ ಮಾಡಕತ್ತಿದ್ವಿ. ಅದ ರೆಸಿಪಿಯನ್ನು ನಾನು ತೋರಿಸಿಲ್ಲ. ಹಿಂಗೆ ಡೆಕೋರೇಷನ್ ಮಾಡಿ ನಮ್ಮ ಸೈಡ ಹಿಂಗೆ ಕೊಡ್ತಾರೋ. ಇದನ್ನ ಶಾರ್ಟ್ ವಿಡಿಯೋದಲ್ಲೂ ನಾನು ನಿಮ್ಗೆ ಹಾಕೀನಿ, ಪ್ಲೀಸ್ ಒಮ್ಮೆ ನೋಡಿರಿ. ಇಷ್ಟವಾದಲ್ಲಿ ಪ್ಲೀಸ್ ಕಮೆಂಟ್ ಮುಖಾಂತರ ತಿಳಿಸ್ರಿ. ನೋಡಿ ನಮ್ಮ ಹೆಂಗೆ ರೆಡಿ ಮಾಡಿದೀವು ಅಂತ. ಹೆಸರು ಕಾಳು ಪಲ್ಯ, ಉದುರು ಜುನುಕ, ಆಮೇಲೆ ಶೇಂಗಾ ತಿಂಡಿ, ಪುಟಾಣಿ ಹಿಂಡಿ, ಸಜ್ಜಿ ರೊಟ್ಟಿ, ಹುಳುಬಾನ ಅಂದರೆ ಮೆಕ್ಕೆಜೋಳ ಹುಟ್ಟು ಹುಳುಬಾನ, ಆಮೇಲೆ ಕರ್ಜಿಕಾಯಿ ಎಲ್ಲರೂ ಸೇರಿ ಇದನ್ನು ಮೊದಲಿಗೆ ಇಲ್ಲಿ ಪೂಜೆಯನ್ನು ಮಾಡ್ಬೇಕು ಅಂಥೇಳಿ ಎಲ್ಲರೂ ಆರತಿಯನ್ನು, ಹೆಣ್ಮಕ್ಳು ಆರತಿಯನ್ನು ಮಾಡಿದ್ವಿ. ನೋಡಿ ಇದು ಹೇಗಿದೆ ಅಂತ ಹೇಳಿ. ಮತ್ತು ನನ್ನ ಚಾನಲ ಯಾರು ನೋಡಕತ್ತೀರಿ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡ್ರಿ. ಹಂಗೆ ನಾವು ಇಲ್ಲಿ ಎಲ್ಲವನ್ನು ಕೊಟ್ಟ, ಅಂದರೆ ನಮ್ಮ ಅತ್ತೆ, ನಮ್ಮ ಅತ್ತೆ ಜೊತೆ ಅವರ ನಮ್ಮ ಇಬ್ಬರು ಫ್ಯಾಮ್ ಫ್ಯಾಮ್ಲಿ ಮೆಂಬರ್ಸ್ ಹೋಗಾಕತ್ತೀರು. ಹಂಗೆ ಇಲ್ಲಿ ಇದನ್ನು ನಾವೆಲ್ಲ ಕೊಟ್ಟು ಕೊಟ್ಟ ಕಳ್ಸಾಕತ್ತಿದ್ವಿ, ಅಂದರೆ ಕಾರೊಳಗೆ ಕೂಡಾಕತ್ತಿದ್ವಿ. ಮತ್ತು ನಮ್ಮ ಕಡೆ ಹಿಂಗನ ಮಾಡ್ತಾರೆ ಹೆಣ್ಣಿನ ಹೆಣ್ಣಿನ ಮನೆಯ ಸಂಪ್ರದಾಯ ಅಂಥೇಳಿ ಹಂದರ ಬುತ್ತಿ ಅವರ ಹಂದ್ರ ಹಾಕ್ತಿರ್ತಾರೆ. ಆವಾಗ ನಾವು ಇಲ್ಲಿಂದ ಹಂದ್ರ ಬುತ್ತಿ ಅಂಥೇಳಿ ನಾವು ಇಲ್ಲಿ ಕೊಡಬೇಕಾಗ್ತೈತಿ ಅಂತ. ನಾವು ಇಲ್ಲಿ ಕರ್ಜಿಕಾಯಿ ಇದೆಲ್ಲ ನಾವು ರೆಸಿಪಿ ಏನು ತೋರಿಸಿಲ್ಲ, ನನಗೆ ತೋರ್ಸೋಕ್ಕೆ ಆಗಿಲ್ಲ. ಮದ್ವೆ ಒಳಗೆ ತುಂಬಾ ಗದ್ದಲ ಇರ್ತೈತಿ ಅಂತ ಹೇಳಿ ನಿಮ್ಗೆ ಗೊತ್ತೈತಿ. ಮತ್ತು ಇಲ್ಲಿ ಹೊಸದಾಗಿ ಹೇಳೋದೇನಂದ್ರೆ, ಇನ್ನು ಮೇಲೆ ಬಳೆ ಶಾಸ್ತ್ರ, ಮೆಹಂದಿ ಶಾಸ್ತ್ರದ ಆ ವಿಡಿಯೋ ಶೂಟ್ ಮಾಡ್ತಾನು. ಹಂಗೆ ಸ್ವಲ್ಪ ಕಡಿಮೆ ಶೂಟ್ ಮಾಡ್ಕೊಂಡು ಏನೂ ತಿಳ್ಕೊಕ್ ಹೋಗಬೇಡಿ ಅಂತ ಎಷ್ಟಿದ್ದಷ್ಟು ಅದನ್ನು ವಿಡಿಯೋನ ಶೂಟ್ ಮಾಡಿ ನಿಮ್ಗೆ ತಲುಪಿಸ್ತನು ಅಂತ ಹೇಳ್ತಾನು. ನೋಡಿ ಇಲ್ಲಿ ಅವರ ಎಲ್ಲರೂ ಹೋಗಾಕತ್ತೀರ, ನಾವೆಲ್ಲರೂ ಹಚ್ಕೊಡಕ್ಕೆ ಕೆಳಗೆ ಹೋಗಿದ್ವಿ. ಮತ್ತು ನಮ್ಮ ಸೈಡ ಹೆಣ್ಮಕ್ಳು ಹೆಚ್ಚು ಹೋಗ್ತಾರೆ, ಗಂಡು ಮಕ್ಳು ಒಬ್ರು, ಹೆಣ್ಮಕ್ಳು ಇಬ್ಬರು ಹಂಗಂತ ಹೇಳಿ ಹಿಂಗೆ ಕಳಿಸ್ತಾರೆ. ಮತ್ತು ದೂರ ಏನಿರಲಿಲ್ಲ, ಸಮೀಪ ಇದೆ ಊರದು.
ಎಲ್ಲರೂ ಕಳಿಸ್ಕೊಟ್ಟು ಮನೆಗೆ ಬಂದ್ವಿ. ಹಂಗೆ ನನ್ನ ಹೆಂಗಾಗಿತ್ತು ಅಂತ ಹೇಳಿ ನಮ್ದು ಹಂದರ ಬುತ್ತಿ ಅದನ್ನು ಕಮೆಂಟ್ ಮುಖಾಂತರ ತಿಳಿಸ್ರಿ. ಸ್ವಲ್ಪ ಫೋಟೋಸ್ ಇದ್ದು ನಂದು ನನ್ನ ಮಗಳದು ಅದು ನಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇಲ್ಲಿಗೆ ನನ್ನ ಲಾಂಗ್ ವಿಡಿಯೋಗಳನ್ನು ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿರಿ. ಹಂಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.